ಈ ಮಧ್ಯೆ suraj revanna ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಮುಖ ಬೆಳವಣಿಗೆ. suraj revanna ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಬಂದ ಹಿನ್ನೆಲೆ MLC ಸೂರಜ್ ರೇವಣ್ಣನನ್ನ ಪೊಲೀಸರು ಬಂಧಿಸಿದ್ದಾರೆ. Suraj Revanna arrest. MLC Suraj Revanna ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿ ಬಂದಿತ್ತು. ಸಂತ್ರಸ್ತ ದೂರು ಕೊಟ್ಟಿದ್ದ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಸೂರಜ್ ರೇವಣ್ಣನನ್ನ ಬಂಧಿಸಿದ್ದಾರೆ. ಸಂತ್ರಸ್ತ ಕೊಟ್ಟ ದೂರಿನ ಮೇಲೆ ಹೊಳೆನರಸೀಪುರದಲ್ಲಿ ಎಫ್ಐಆರ್ ದಾಖಲಾಯಿತು. ಐಪಿಸಿ ಸೆಕ್ಷನ್ 377, 506 ಮತ್ತು 342ರ ಅಡಿ ಕೇಸ್ ದಾಖಲಿಸಿಕೊಂಡು ವಿಚಾರಣೆಗೆ ಮುಂದಾಗಿದ್ದಾರೆ. ಸಕಲೇಶಪುರ ಡಿವೈಎಸ್ಪಿ ಪ್ರಮೋದ್ ಕುಮಾರ್ ನೇತೃತ್ವದಲ್ಲಿ ತನಿಖೆ. ಜೆಡಿಎಸ್ ಕಾರ್ಯಕರ್ತನೊಬ್ಬ ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿದ್ದ MLC suraj revanna ವಿರುದ್ಧ. ಆತನ ದೂರಿನ ಅನ್ವಯ ಈಗ ಸೂರಜ್ ಕೂಡ ಅರೆಸ್ಟ್ ಆಗಿದ್ದಾರೆ. ಮುಂಜಾನೆ 4 ಗಂಟೆವರೆಗೂ ಕೂಡ ವಿಚಾರಣೆ ನಡೆಸಿದ್ರು ತನಿಖಾಧಿಕಾರಿಗಳು. ಬಳಿಕ ಪೊಲೀಸ್ ಠಾಣೆಯಲ್ಲಿ ಮಲಗುವಂತೆ ಖಾಕಿ ಪಡೆ ಸೂಚನೆ ಕೊಟ್ಟಿದ್ದು, ಇವತ್ತು ಕೂಡ ಹಾಸನ ಸೆಂಟ್ ಠಾಣೆಯಲ್ಲಿ suraj revanna ವಿಚಾರಣೆ ನಡೆಯುತ್ತೆ. ಸಲಿಂಗ ಲೈಂಗಿಕ ದೌರ್ಜನ್ಯದ ಆರೋಪ suraj revanna ಮೇಲೆ ಕೇಳಿ ಬಂದಿರೋದು. ಈ ಆರೋಪದಡಿ ಸೂರಜ್ ಈಗ ಅರೆಸ್ಟ್ ಆಗಿದ್ದಾರೆ. HD Revanna ಹಿರಿಯ ಪುತ್ರ MLC suraj revanna arrest ಆಗಿದ್ದು, ಸಕಲೇಶಪುರ ಡಿವೈಎಸ್ಪಿ ನೇತೃತ್ವದಲ್ಲಿ ತನಿಖೆ. ಸಂತ್ರಸ್ತ ಕೊಟ್ಟ ದೂರಿನ ಅನ್ವಯ ಐಪಿಸಿ ಸೆಕ್ಷನ್ 377, 506ರ ಅಡಿ ಕೇಸ್ ದಾಖಲಾಗಿದೆ. ಡಿವೈಎಸ್ಪಿ ಪ್ರಮೋದ್ ಅವರ ನೇತೃತ್ವದಲ್ಲಿ ವಿಚಾರಣೆ ಆರಂಭ ಆಗಿದೆ. ಜಾಮೀನು ರಹಿತ ಸೆಕ್ಷನ್ಗಳನ್ನು ಅಳವಡಿಕೆ ಮಾಡಿರುವಂತಹ ಪೊಲೀಸರು ಸಂತ್ರಸ್ತನ ವೈದ್ಯಕೀಯ ವರದಿ ಬರ್ತಾ ಇದ್ದಂತೆ ಸೂರಜ್ ಬಂಧನವನ್ನ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ವಿಚಾರಣೆ ಕೂಡ ನಡೆಸಿದ್ರು. ಬೆಳಗ್ಗೆ 4 ಗಂಟೆಯವರೆಗೂ ಕೂಡ ವಿಚಾರಣೆಯಾಗಿದೆ. ನಂತರ ಠಾಣೆಯಲ್ಲೇ ಮಲಗುವಂತೆ ಸೂರಜ್ ರೇವಣ್ಣಗೆ ಸೂಚನೆ ಕೊಡಲಾಯಿತು. ರಾತ್ರಿಯೇ suraj revanna ಅವರನ್ನ ವಶಕ್ಕೆ ಪಡೆಯಲಾಗಿತ್ತು, ವಿಚಾರಣೆ ನಡೆಸಲಾಗಿದೆ. ನಂತರ ಬೆಳಗಿನ ಜಾವ ಅರೆಸ್ಟ್ ಮಾಡಿದ್ದಾರೆ.
ಸಂತ್ರಸ್ತ ಕೊಟ್ಟಂತಹ ದೂರಿನ ಅನ್ವಯ MLC ಸೂರಜ್ ರೇವಣ್ಣ ಅವರನ್ನ ವಶಕ್ಕೆ ಪಡೆದು ವಿಚಾರಣೆಗೊಳಪಡಿಸಿದ್ರು. ಈಗ ಅರೆಸ್ಟ್ ಮಾಡಿದ್ದಾರೆ. ಸೂರಜ್ ವಿಚಾರಣೆಯನ್ನು ನಡೆಸಿದ್ದಾರೆ ಪೊಲೀಸರು. ಲೈಂಗಿಕ ದೌರ್ಜನ್ಯದ ಆರೋಪದಡಿ ಈಗ ವಶಕ್ಕೆ ಪಡೆಯಲಾಗಿದೆ. ಜೆಡಿಎಸ್ ಕಾರ್ಯಕರ್ತನೊಬ್ಬ ತನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ MLC ಸೂರಜ್ ರೇವಣ್ಣ ಅವರಿಂದ ಅಂತ ಆರೋಪ ಮಾಡಿ ದೂರು ಕೊಡ್ತಾರೆ. ಆ ದೂರಿನ ಅನ್ವಯ ರಾತ್ರಿಯೇ ಸೂರಜ್ ರೇವಣ್ಣ ಅವರನ್ನ ವಶಕ್ಕೆ ಪಡೆಯಲಾಗುತ್ತೆ. ನಂತರ ಈಗ ಬೆಳಿಗ್ಗೆ ಬಂಧನವಾಗಿದೆ. ಹಾಸನ ಸೈಬರ್ ಕ್ರೈಂ ಠಾಣೆಯಲ್ಲೇ MLC ಸೂರಜ್ ರೇವಣ್ಣಗೆ ಗ್ರಿಲ್ಲಿಂಗ್. ಮುಂಜಾನೆ 4 ಗಂಟೆವರೆಗೂ ಕೂಡ ವಿಚಾರಣೆ ನಡೆಸಿದ್ದಾರೆ ಪೊಲೀಸರು. ಹಾಸನದ ಸೆನ್ ಠಾಣೆಯಲ್ಲಿ ವಿಚಾರಣೆ ನಡೆಸಿ ಈಗ ಸೂರಜ್ ರೇವಣ್ಣ ಬಂಧನವಾಗಿದೆ. ಸಲಿಂಗ ಲೈಂಗಿಕ ದೌರ್ಜನ್ಯದ ಆರೋಪ MLC ಸೂರಜ್ ರೇವಣ್ಣ ಅವರ ಮೇಲೆ ಕೇಳಿಬಂದಿರೋದು. ಈ ದೂರಿನನ್ವಯ ಈ ಅರೆಸ್ಟ್ ಆಗಿದೆ. ದಾಖಲಾಗಿರುವ ಕೇಸ್ಗಳನ್ನ ಗಮನಿಸ್ತಾ ಹೋದ್ರೆ IPC section 377, 506 ಮತ್ತು 342 ಈ ಸೆಕ್ಷನ್ಗಳ ಅಡಿ ಕೇಸನ್ನು ದಾಖಲಿಸಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಾಸನ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, MLC Suraj Revanna arrest ಆದ್ರ ಕೇಸ್ಗೆ ಸಂಬಂಧಪಟ್ಟಂತೆ ಏನೇನ್ ಡೀಟೇಲ್ಸ್ ಲಭ್ಯ ಆಗ್ತಿದೆ?
ಪ್ರತಿಮಾ, ಇದು ಡಾಕ್ಟರ್ ಸೂರಜ್ ರೇವಣ್ಣ ವಿರುದ್ಧ ಅಸಹಜ ಲೈಂಗಿಕ ಕ್ರಿಯೆಗೆ ಸಂಬಂಧಪಟ್ಟಂತೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಜೆಡಿಎಸ್ ಕಾರ್ಯಕರ್ತ ದೂರನ್ನು ನೀಡಿದ್ದು. ದೂರಿನ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಸೂರಜ್ ರೇವಣ್ಣ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಹೊಳೆನರಸೀಪುರ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಎಫ್ಐಆರ್ಗೆ ಸಂಬಂಧಪಟ್ಟಂತೆ ಪೊಲೀಸರು ವಿಚಾರಣೆಯನ್ನು ನಡೆಸಿದ್ರು. ತಡರಾತ್ರಿವರೆಗೂ ಸಹ SP ವಿಚಾರಣೆಯನ್ನು ನಡೆಸಿದ್ರು. ನಂತರದಲ್ಲಿ ಮುಂಜಾನೆ 4 ಗಂಟೆವರೆಗೂ ಡಿವೈಎಸ್ಪಿ ತನಿಖಾಧಿಕಾರಿಯಾದ ಡಿಎಸ್ಪಿ ಪ್ರಮೋದ್ ಕುಮಾರ್ ಅವರು ವಿಚಾರಣೆ ನಡೆಸಿದ್ರು. ವಿಚಾರಣೆ ನಂತರದಲ್ಲಿ ಈಗ ಅಧಿಕೃತವಾಗಿ ಸೂರಜ್ ರೇವಣ್ಣನವ್ರನ್ನ ಬಂಧನ ಮಾಡಲಾಗಿದೆ ಅನ್ನುವಂತಹದ್ದು ಪೊಲೀಸ್ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಡಾಕ್ಟರ್ ಸೂರಜ್ ರೇವಣ್ಣ ವಿರುದ್ಧ ಈಗ ಸಲಿಂಗ ಲೈಂಗಿಕ ದೌರ್ಜನ್ಯವನ್ನು ಎಸಗಿರುವ ಆರೋಪ ಈಗ ಸೂರಜ್ ರೇವಣ್ಣ ಎದುರಿಸ್ತಾ ಇದ್ದಾರೆ. ಜೊತೆಗೆ ಇಡೀ ರಾತ್ರಿ ವಿಚಾರಣೆಯನ್ನ ಮಾಡಲಾಗಿತ್ತು. ನಂತರದಲ್ಲಿ ಈಗ ಅವ್ರನ್ನ ಬಂಧನ ಮಾಡಲಾಗಿದೆ. ಸೂರಜ್ ರೇವಣ್ಣ ಅವರ ಬಂಧನ ಜೆಡಿಎಸ್ ಪಾಳಯಕ್ಕೆ ಜೊತೆಗೆ ದೇವೇಗೌಡರ ಕುಟುಂಬಕ್ಕೂ ಒಂದು ರೀತಿಯ ಶಾಕಿಂಗ್ ನ್ಯೂಸ್. ಒಂದ್ ಕಡೆ prajwal revanna ಅತ್ಯಾಚಾರ ಪ್ರಕರಣವನ್ನ ಎದುರಿಸಿ ಈಗ ಜೈಲಿನಲ್ಲಿದ್ದಾರೆ. ಮತ್ತೊಂದ್ ಕಡೆ ಭವಾನಿ ರೇವಣ್ಣ ಮತ್ತು HD Revanna ವಿರುದ್ಧ ಕಿಡ್ನಾಪ್ ಪ್ರಕರಣ ದಾಖಲಾಗಿತ್ತು. ಈ ನಡುವೆ ಸೂರಜ್ ರೇವಣ್ಣ ಗನ್ನಿಕಡ ತೋಟದಲ್ಲಿ ಅವರೊಬ್ಬರೇ ಸೈಲೆಂಟ್ ಆಗಿ ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಅವರ ವಿರುದ್ಧವೂ ಸಹ ಅಸಹಜ ಲೈಂಗಿಕ ಕ್ರಿಯೆಗೆ ಸಂಬಂಧಪಟ್ಟಂತೆ ಜೆಡಿಎಸ್ ಕಾರ್ಯಕರ್ತರ ದೂರಿನ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲಾಗಿ ಸೂರಜ್ ರೇವಣ್ಣ ಅವರ ಬಂಧನ ಆಗಿದೆ. ಸೂರಜ್ ರೇವಣ್ಣ ಅವರು ಇನ್ನೂ ಸಹ ಸೆನ್ ಪೊಲೀಸ್ ಠಾಣೆಯಲ್ಲೇ ಇದ್ದಾರೆ. ಇಡೀ ರಾತ್ರಿ ವಿಚಾರಣೆಯನ್ನ ನಡೆಸಿ ಈಗ ಬಂಧನಕ್ಕೆ ಪಡೆದಿದ್ದಾರೆ ಹಾಸನ ಪೊಲೀಸರು. ಹೊಳೆನರಸೀಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಜೆಡಿಎಸ್ ಕಾರ್ಯಕರ್ತನೇ ದೂರನ್ನ ನೀಡಿದ್ದ. ಆ ಯುವಕ ನಲ್ಲಿ ಹೇಳ್ಕೊಂಡಿದ್ದ, ಡಾಕ್ಟರ್ ಸೂರಜ್ ರೇವಣ್ಣ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ, ಸಲಿಂಗ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅನ್ನುವಂತ ಹಿನ್ನೆಲೆಯಲ್ಲಿ ದೂರನ್ನು ನೀಡಿದ್ದ. FIR 377 ಅಡಿ ಪ್ರಕರಣ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನಿನ್ನೆ ವಿಚಾರಣೆಯನ್ನ ಪೊಲೀಸರು ನಡೆಸಿದ್ರು. ಆದ್ರೆ ಪೊಲೀಸ್ ಠಾಣೆಗೆ ಸೂರಜ್ ರೇವಣ್ಣ ಅವರು ನಿನ್ನೆ ಬರ್ತಾರೆ. ಯಾವ ಕಾರಣಕ್ಕಾಗಿ ಅಂದ್ರೆ ಬ್ಲಾಕ್ ಮೇಲ್ ಮಾಡಿದ್ದ ಆ ಯುವಕ ಅನ್ನುವಂತಹ ಕಾರಣಕ್ಕಾಗಿ ಆಡಿಯೋವನ್ನ ನಾನು ಪೊಲೀಸರಿಗೆ ನೀಡಬೇಕು ಅನ್ನುವಂತ ಕಾರಣಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ತಮ್ಮ ವಿರುದ್ಧ 377 ಸೆಕ್ಷನ್ ಅಡಿ ಪ್ರಕರಣ ದಾಖಲಾಗಿದೆ, ಹೀಗಾಗಿ ವಿಚಾರಣೆಗೆ ಕೋಪರೇಟ್ ಮಾಡಬೇಕು ಅಂತ ಪೊಲೀಸರು ಹೇಳಿದ ಸಂದರ್ಭದಲ್ಲಿ ಸೂರಜ್ ರೇವಣ್ಣ ಅವರು ವಿಚಾರಣೆಗೆ ಕೋಪರೇಟ್ ಮಾಡ್ತಾರೆ. ನಂತರದಲ್ಲಿ ಸುದೀರ್ಘ ವಿಚಾರಣೆಯನ್ನು ನಡೆಸಿದಂತಹ ಹಾಸನ SP Mohammed Sujith ಅವರು ಸಹ ವಿಚಾರಣೆಯನ್ನ ನಡೆಸ್ತಾರೆ. ತಡರಾತ್ರಿ 1:30 ಆ ವಿಚಾರಣೆಯನ್ನ SP ಅವರು ನಡೆಸಿದ್ರು. ನಂತರದಲ್ಲಿ ಮುಂಜಾನೆ 4 ಗಂಟೆವರೆಗೆ ತನಿಖಾಧಿಕಾರಿಯಾಗಿ ನೇಮಕ ಮಾಡಿರುವಂತಹ ಪ್ರಮೋದ್ ಕುಮಾರ್ ಅವರು ವಿಚಾರಣೆ ನಡೆಸಿದ್ದಾರೆ. ವಿಚಾರಣೆಯ ನಂತರದಲ್ಲಿ ಈಗ ಸೂರಜ್ ರೇವಣ್ಣ ಅವರನ್ನು ಬಂಧನ ಮಾಡಲಾಗಿದೆ. ಪ್ರತಿಮಾ.
ಅಂದ್ರೆ ಹರೀಶ್, ಈಗ ಸೂರಜ್ ರೇವಣ್ಣ ಎಲ್ಲಿದ್ರು ಅವರನ್ನ ವಶಕ್ಕೆ ಪಡೆದಂತ ಸಂದರ್ಭದಲ್ಲಿ? ಠಾಣೆಗೆ ಅವರು ಬಂದಾಗ ಅಲ್ಲೇ ವಿಚಾರಣೆಯನ್ನು ನಡೆಸಿ ನಂತರ ಅಲ್ಲೇ ಅರೆಸ್ಟ್ ಆದದ್ದ ಹಾಗಿದ್ರೆ?
ಹೌದು ಪ್ರತಿಮಾ, ನಿನ್ನೆ ಸುಮಾರು 6 ಗಂಟೆಯ ಸಂದರ್ಭದಲ್ಲಿ ಗನ್ನಿಕಡ ತೋಟದಲ್ಲಿರ್ತಾರೆ. ಆ ಗನ್ನಿಕಡ ತೋಟದಲ್ಲಿ ಪೊಲೀಸರು ಇವರು ನೀಡಿದಂತಹ, ಇವರ ಆಪ್ತ ಶಿವಕುಮಾರ್ ಹೆಸರಿನಲ್ಲಿ ನೀಡಿದಂತಹ ಪ್ರಕರಣ ಏನು ಸಂತ್ರಸ್ತನ ಯುವಕ ವಿರುದ್ಧ ಬ್ಲಾಕ್ಮೇಲ್ ಸಂಬಂಧಪಟ್ಟಂತೆ ದೂರನ್ನು ನೀಡಿರ್ತಾರೆ ಇವರ ಸೂರಜ್ ರೇವಣ್ಣ ಅವರ ಆಪ್ತ ಶಿವಕುಮಾರ್. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರನ್ನ ಪೊಲೀಸರು ನಡೆಸ್ತಾರೆ. ತದನಂತರದಲ್ಲಿ ಸೂರಜ್ ರೇವಣ್ಣ ಅವರು ಬ್ಲಾಕ್ ಮೇಲ್ ಸಂಬಂಧಪಟ್ಟಂತೆ ಸೆನ್ ಪೊಲೀಸ್ ಠಾಣೆಯಲ್ಲಿ ನಾನು ಒಂದು ದೂರನ್ನು ದಾಖಲಿಸಬೇಕಿದೆ ಅಂತ ಹೇಳಿದಂತ ಸಂದರ್ಭದಲ್ಲಿ ನನ್ನ ಹತ್ರ ಒಂದು ಆಡಿಯೋ ಇದೆ, ಆ ಆಡಿಯೋದಲ್ಲಿ 5 ಕೋಟಿಗೆ ಸಂತ್ರಸ್ತ ಯುವಕ ನನಗೆ ಬ್ಲಾಕ್ ಮೇಲ್ ಡಿಮಾಂಡ್ ಅನ್ನ ಇಟ್ಟಿದ್ದ, ಈ ಪ್ರಕಾರ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಪೊಲೀಸ್ ಠಾಣೆಗೆ, ಸೆನ್ ಪೊಲೀಸ್ ಠಾಣೆಗೆ ದೂರನ್ನ ನೀಡ್ತೇನೆ ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ಸೆನ್ ಪೊಲೀಸ್ ಠಾಣೆಗೆ suraj revanna ಅವರು ಅವರೇ ಅವರ ಕಾರ್ನಲ್ಲಿ ಬರ್ತಾರೆ, ಅವ್ರದೇ ಡ್ರೈವರ್ ಜೊತೆಯಲ್ಲಿ ಅವರ ಕಾರ್ನಲ್ಲಿ ಬರ್ತಾರೆ. ಆ ಸಂದರ್ಭದಲ್ಲಿ ಸೆನ್ ಪೊಲೀಸ್ ಠಾಣೆಗೆ ಬಂದಂತ ಸಂದರ್ಭದಲ್ಲಿ ಸೆನ್ ಪೊಲೀಸ್ ಠಾಣೆಯಲ್ಲಿ suraj revanna ಅವರು ಬ್ಲಾಕ್ ಮೇಲ್ ಸಂಬಂಧಪಟ್ಟಂತೆ ಕಾಲ್ ರೆಕಾರ್ಡ್ ಏನಿದೆ ಅದನ್ನ ಪೊಲೀಸರೆದುರು ಹಾಜರುಪಡಿಸ್ತಾರೆ. ನಂತರದಲ್ಲಿ ತಮ್ಮ ವಿರುದ್ಧ ಅನೈಸರ್ಗಿಕ ಲೈಂಗಿಕ ಕ್ರಿಯೆಯನ್ನ, ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದೀರಾ ಅನ್ನುವಂತ ಆರೋಪ ಇದೆ. ಹೀಗಾಗಿ ವಿಚಾರಣೆಗೆ ತಾವು ಒಳಪಡಬೇಕು ಅನ್ನುವಂತ ಸೂಚನೆಯನ್ನು ಪೊಲೀಸರು ನೀಡಿದ ನಂತರದಲ್ಲಿ ಅವರು ವಿಚಾರಣೆಗೆ ಒಳಪಡ್ತಾರೆ. ಆ ಸಂದರ್ಭದಲ್ಲಿ ಸುದೀರ್ಘ ವಿಚಾರಣೆಯು ಸಹ ನಡೆಯುತ್ತೆ. ಅವರು ಧರಿಸಿದ್ದಂತಹ ಶರ್ಟ್ ಅನ್ನ ಬೇರೆ ಕಡೆ ಹೋಗಿ ಟಿ ಶರ್ಟ್ ಅನ್ನ ಬದಲಿಸಿಕೊಂಡು ಸಹ ಬರ್ತಾರೆ. ನಂತರದಲ್ಲಿ ಸುದೀರ್ಘ ವಿಚಾರಣೆಯನ್ನ ಪೊಲೀಸರು ನಡೆಸಿದ್ದಾರೆ. ಸುದೀರ್ಘ ಮುಂಜಾನೆ 4 ಗಂಟೆವರೆಗೂ ಸಹ ಸುದೀರ್ಘ ವಿಚಾರಣೆಯನ್ನು ನಡೆಸಿ ನಂತರದಲ್ಲಿ ಹಾಗ ಹಾಸನ ಪೊಲೀಸರು ಅವರನ್ನ ಬಂಧನ ಮಾಡಿರೋದಾಗಿ ಈಗ ಖಚಿತಪಡಿಸಿದ್ದಾರೆ. ಪ್ರತಿಮಾ,
ಎಷ್ಟು ಹೊತ್ತಿಗೆ ಹಾಗಿದ್ರೆ ಬಂಧನ ಅಧಿಕೃತಗೊಂಡಿದ್ದು? ರಾತ್ರಿ ಇಡೀ ವಿಚಾರಣೆಯನ್ನ ನಡೆಸ್ತಲೇ ಹೋಗ್ತಾ ಇದ್ರ ಹೇಗೆ?
ಮುಂಜಾನೆ 4 ಗಂಟೆವರೆಗೂ ಸುದೀರ್ಘ ವಿಚಾರಣೆಯನ್ನು ನಡೆಸಿದರೆ ನಂತರ ಅವರಿಗೆ ರೆಸ್ಟ್ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೆನ್ ಪೊಲೀಸ್ ಠಾಣೆಯಲ್ಲೇ suraj revanna ಅವರು ರೆಸ್ಟ್ ಮಾಡಿದ್ದಾರೆ. ನಂತರದಲ್ಲಿ ವಿಚಾರಣೆಯ ನಂತರದಲ್ಲಿ ಪೊಲೀಸ್ SP ಅವರ ಜೊತೆ ಸಮಾಲೋಚನೆಯನ್ನ ತನಿಖಾಧಿಕಾರಿಯಾದಂತಹ ಪ್ರಮೋದ್ ಕುಮಾರ್ ಅವರು ನಡೆಸಿ ಸಮಾಲೋಚನೆ ನಡೆಸಿ ವಿಚಾರಣೆಯಲ್ಲಿ ಬಂದಂತಹ ಅಂಶಗಳನ್ನೆಲ್ಲ ಅವರ ಜೊತೆ ಹೇಳ್ಕೊಂಡ ನಂತರದಲ್ಲಿ ಅವರನ್ನ ಬಂಧನ ಮಾಡಿರುವುದಾಗಿ ಈಗ ಪೊಲೀಸ್ ಮೂಲಗಳು ಖಚಿತಪಡಿಸಿದೆ. ಪ್ರತಿಮಾ,
ಹರೀಶ್, ಈ ಸಂತ್ರಸ್ತ ಯುವಕ ಕೊಟ್ಟಂತಹ ದೂರಿನ ಪ್ರಕಾರ ಯಾವಾಗ ನಡೆದಂತಹ ಪ್ರಕರಣ ಇದು? ಜೊತೆಗೆ ಏನಂತ ಹೇಳಿ ದೂರನ್ನ ಕೊಟ್ಟಿದ್ದಾರೆ? ಆಮಿಷ ಒಡ್ಡಿ ದೌರ್ಜನ್ಯ ಆದದ್ದು ಅನ್ನುವಂತಹ ಆರೋಪನ ಹೇಗೆ ಅಂತ?
ಜೂನ್ 16ನೇ ತಾರೀಕು ನನ್ನನ್ನ ಗನ್ನಿಕಡ ತೋಟದ ಮನೆಗೆ suraj revanna ಅವರು ಕರೆಸ್ಕೊಳ್ತಾರೆ. ಫ್ರೀ ಇದ್ರೆ ಗನ್ನಿಕಡ ತೋಟಕ್ಕೆ ಬಾ ಅಂತ ಕರೀತಾರೆ. ನಂತರ ನಾನು ಅಲ್ಲಿ ಹೋದಂತ ಸಂದರ್ಭದಲ್ಲಿ ಪೊಲೀಸರು ನನ್ನ ಅಡ್ಡಗಟ್ತಾರೆ. ಇಲ್ಲಿ ಪರ್ಮಿಷನ್ ಇಲ್ಲದೆ ಒಳಗೆ ಹೋಗಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಆದ್ರೆ suraj revanna ಅವರೇ ಫೋನ್ ಮಾಡಿ ನನ್ನನ್ನ ಒಳಗಡೆ ಬರೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಆ ಸಂದರ್ಭದಲ್ಲಿ suraj revanna ಮನೆಯ ಒಳಭಾಗದಲ್ಲಿ ಒಬ್ಬರೇ ಇರ್ತಾರೆ. ನನ್ನನ್ನು ರೂಮ್ಗೆ ಕರೆಸಿಕೊಂಡು ಅವರು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಯುವಕ ಹೇಳ್ಕೊಂಡಿದ್ದಾರೆ. ಜೊತೆಗೆ ನಿನ್ನೆ ಖುದ್ದು ಯುವಕನೇ, ಆ ಸಂತ್ರಸ್ತ ಯುವಕನೇ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದು ಲಿಖಿತ ದೂರನ್ನು ಸಹ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದ. ನಂತರದಲ್ಲಿ ಆ suraj revanna ವಿರುದ್ಧ FIR ದಾಖಲಾಗಿತ್ತು. FIR ನಂತರದಲ್ಲಿ ಬ್ಲಾಕ್ ಮೇಲ್ suraj revanna ಆ ಸಂತ್ರಸ್ತ ಯುವಕ ನನಗೆ 5 ಕೋಟಿಗೆ ಬ್ಲಾಕ್ ಮೇಲ್ ಮಾಡ್ತಿದ್ದ ಅನ್ನುವಂತಹ ವಿಚಾರವನ್ನು ಸಹ ಪೊಲೀಸರ ಎದುರು ಹೇಳ್ಕೊಂಡಿದ್ರು. ಇದಕ್ಕೆ ಆ ಆಡಿಯೋ ಇದೆ, ಆ ಆಡಿಯೋನ ನಾನು ಸೆನ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತೇನೆ ಅಂತ ನಿನ್ನೆ ಸಂಜೆ ಸೂರಜ್ ರೇವಣ್ಣ ಅವರೇ ಹಾಸನ ಪೊಲೀಸ್ ಠಾಣೆಗೆ ಬಂದಿರ್ತಾರೆ. ನಂತರ ಆದಂತಹ ಬೆಳವಣಿಗೆಯಲ್ಲಿ ಅವರನ್ನ ವಿಚಾರಣೆಗೊಳಪಡಿಸಿ ಸುದೀರ್ಘ ವಿಚಾರಣೆಯ ನಂತರ SP, ASP ಹಾಗೂ DO ಮೂವರು ಸಹ ವಿಚಾರಣೆಯನ್ನು ನಡೆಸಿ ನಂತರದ ಸುದೀರ್ಘ ವಿಚಾರಣೆ ನಡೆಸಿ 4 ಗಂಟೆವರೆಗೂ ಸಹ ವಿಚಾರಣೆಯನ್ನು ನಡೆಸಿದ್ರು.
ರೈಟ್,
ಈಗ ಅವರನ್ನ ಬಂಧನ ಮಾಡಿದ್ದಾರೆ.
ಎಸ್ ಹರೀಶ್, ಮತ್ತೆ ಸಂಪರ್ಕಿಸ್ತೀನಿ, ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.